ಇವತ್ತು ತುಂಬಾ ಬಿಸಿಲು.
ಹೌದಾ? Hi, welcome back to my vlogs. ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾವು ತಿರುಪತಿಗೆ ಹೊರಟಿದ್ದೀವಿ. ಪ್ರಾಪರ್ ವ್ಲಾಗಿಂಗ್ ಮಾಡಿ ತುಂಬ ದಿನ ಆಯಿತು. ಇಲ್ಲಿ ಇಂಡಿಯಾಗೆ ಬಂದಮೇಲೆ ಸರಿಯಾಗಿ ವ್ಲಾಗ್ ಮಾಡೋಕ್ಕೆ ಆಗ್ತಾ ಇಲ್ಲ, ಅಂದರೆ ಕಂಟಿನ್ಯೂಟಿನೇ ಸಿಗಲ್ಲ. ಒಂದ್ಸರಿ ಸ್ಟಾರ್ಟ್ ಮಾಡ್ತೀನಿ, ಬಟ್ ಆವತ್ತಿನ ದಿನದಲ್ಲಿ ಮತ್ತೆ ಕಂಟಿನ್ಯೂಷನ್ ಅದಕ್ಕೆ ಕಂಟಿನ್ಯೂ ಮಾಡೋ ಥರ ತೆಗಿಯೋಕ್ಕೆ ಆಗಲ್ಲ, ಅಷ್ಟು ಬ್ಯುಸಿ ಆಗಿದ್ದೀವಿ ಇಲ್ಲಿ. ಸೊ ಫಸ್ಟ್ ಇವಳ್ದು ಬರ್ತ್ಡೇ, ಆಮೇಲೆ ಒಂದು ಗೃಹ ಪ್ರವೇಶ ಇತ್ತು, ಅದು ಇದು ಎಲ್ಲ ಬ್ಯುಸಿ ಬ್ಯುಸಿ ಬ್ಯುಸಿ. ಸೊ ನಾವು ಶಿರ್ಡಿಗೂ ಪ್ಲ್ಯಾನ್ ಮಾಡಿದ್ವಿ, ಬಟ್ ಹೋಗೋಕ್ಕಾಗಿಲ್ಲ. ಸೊ ಎಲ್ಲ ಬುಕ್ಕಿಂಗ್ ಎಲ್ಲ ಕ್ಯಾನ್ಸಲ್ ಮಾಡಿದ್ವಿ. ಬಟ್ ತಿರುಪತಿಗಂತೂ ಹೋಗೋಣ ಅಂತ ಇವಾಗ ಹೊರಟಿದ್ದೀವಿ. ಯಾರೂ ಇಲ್ಲ, ಬರೀ ಪ್ರದೀಪ್, ನಾನು, ಯಾಮಿ ಅಷ್ಟೇ. ಕಾರಲ್ಲಿ ಹೋಗಿ ಇವಾಗ ಆಲ್ರೆಡಿ ಲೆವೆನ್ ತರ್ಟಿ ಆಯಿತು. ಸೊ ಇವತ್ತು ಹೋಗಿ ಅಲ್ಲಿ ಹಾಲ್ಟ್ ಮಾಡಿ ಬೆಳಗ್ಗೆ ದರ್ಶನ ಮಾಡ್ಕೊಂಡು ವಾಪಸ್ ಬರೋದಷ್ಟೇ. ಸೊ ಬರೀ ಒನ್ ನೈಟ್ ಸ್ಟೇ. ಆ್ಯಂಡ್ ನೋಡಿ ಯಾಮಿ, ಯಾಮಿಗೆ ಫುಲ್ ಖುಷಿ. ಸೊ ಇಲ್ಲಿ ಹಿಂದೆ ಅವಳದು ಸೀಟ್ ನಾವು ಅಲ್ಲಿಗೆ ತೊಗೊಂಡು ಹೊರ್ಟೋಗಿದ್ದೀವಲ್ಲ, ಇಲ್ಲಿ ಹಿಂದೆ ಕುತ್ಕೊಳ್ಳಲ್ಲ ಅವಳು. ಹಾಗೇನೆ ಅಲ್ಲಾದ್ರೂ ಎಲ್ಲ ಕುಷನ್ಸ್ ಎಲ್ಲ ಹಾಕಿ ಅವಳಿಗೆ ಸೆಟ್ ಮಾಡಿದ್ರು ಬಿಸಿಲು ಅದು ಇದು ಅಂತ ಹೇಳಿ ಮುಂದೆ ಬಂದು ನನ್ನ ಮೇಲೆ ಕೂತಿದ್ದಾಳೆ. ನಮ್ಮನೆ ಸೌತ್ ಆಫ್ ಬ್ಯಾಂಗ್ಳೂರಲ್ಲಿರೋದು. ಸೊ ತಿರುಪತಿ ಸೈಡ್ ಹೋಗ್ಬೇಕಂದ್ರೆ ಫುಲ್ ಸಿಟಿ ಥ್ರೂ ಹೋಗಬೇಕು. ಮ್ಯಾಪ್ಸಲ್ಲಿ ಒಂದು ಫೈವ್ ಅವರ್ಸ್ ತೋರಿಸ್ತಾ ಇದೆ, ಬಟ್ ನಾವು ಲಂಚ್ಗೆ ಅದು ಇದು ನಿಲ್ಸಿದ್ರೂ ಸಿಕ್ಸ್ ಅವರ್ಸ್ ಆಗುತ್ತೆ ಮಿನಿಮಮ್ ಹೋಗೋದು. ಆ್ಯಂಡ್ ಇಷ್ಟೊತ್ತಲ್ಲಿ ಫುಲ್ ಸಿಟಿ ಮಧ್ಯ ಆ್ಯಂಡ್ ಬಿಸಿಲು, ಹೋಗೋದೇ ಟೈರಿಂಗ್ ಆಗಿರುತ್ತೆ. ನೋಡೋಣ ಹೇಗಿರುತ್ತೆ ಅಂತ. ಇಲ್ಲಿ ಇವಾಗ ಲಾಲ್ಬಾಗ್ ಹತ್ರ ಸ್ಟಾಪ್ ಮಾಡಿದ್ದೀವಿ ಸುಮ್ಮನೆ. ಇಲ್ಲಿ ಹರಿ ಸೂಪರ್ ಸ್ಯಾಂಡ್ವಿಚ್ ಕಾಣಿಸ್ತು, ಅಲ್ಲಿ ಚಾಕ್ಲೇಟ್ ಸ್ಯಾಂಡ್ವಿಚ್ ಸಿಗುತ್ತಲ್ಲ, ಅದು ಇಷ್ಟ ನನಗೆ. ಸೊ ಒಂದು ತಗೊಂಡು ಇವಾಗ ಹೋಗ್ತಾ ಇದೀವಿ ವಾಪಸ್ಸು. ಸೊ ಹೋಗೋ ಅಷ್ಟರಲ್ಲಿ ಸಿಕ್ಸ್ ಸಿಕ್ಸ್ ತರ್ಟಿ ಆಗ್ಬೋದು.
ಆಮೇಲೆ ಲಂಚ್ಗೆ ಇಲ್ಲಿ ಎಲ್ಲ ಫುಡ್ ಜಾಯಿಂಟ್ ಇರೋವಂಥದ್ದು ಒಂದು ಇದೆ ಹೈವೇ ಅಲ್ಲಿ. ಸೊ ಅಲ್ಲಿ ಸ್ಟಾಪ್ ಮಾಡಿದ್ವಿ. ಇಲ್ಲಿ ನಾವು ಮೂರೇ ಜನ ಹೋಗ್ಬೇಕಾದ್ರೆ ಹೋಟೆಲ್ ಎಲ್ಲ ಇಲ್ಲಿ ನಿಲ್ಸಿ ತಿನ್ನೋದು ತುಂಬಾ ಕಮ್ಮಿ. ಈ ತರ ಫಾಸ್ಟ್ ಫುಡ್ ಇರುತ್ತಲ್ಲ, ಅದ್ರಲ್ಲೇ ಏನೋ ಒಂದು ತಗೊಂಡ್ ಹೊರ್ಟೋಗ್ತೀವಿ. ಇಲ್ಲಿ ಮೆಗ್ಡಿ ಇತ್ತು, ಸೊ ಅಲ್ಲಿ ಸ್ಟಾಪ್ ಮಾಡಿ ಟೇಕ್ ಅವೇ ತಗೊಂಡು ದಾರಿಯಲ್ಲಿ ತಿನ್ಕೊಂಡು ಹೊರ್ಟೋದ್ವಿ. ನಾವೆಲ್ಲೂ ಸ್ಟಾಪೇ ಮಾಡಿಲ್ಲ. So full Bangalore to Tirupati direct ಹೋಗೋದಕ್ಕೆ ಒಂದ್ ಫೋರ್ ಫೋರ್ ತರ್ಟಿಗೆಲ್ಲ ಹೊರ್ಟೋಗಿದ್ವಿ. ಸೊ ಅದು ತುಂಬಾ ಟೈಮ್ ಸೇವ್ ಆಗುತ್ತೆ ಅಂತ ಟೈಮಲ್ಲಿ. ಫಾಸ್ಟ್ ಫುಡ್ ಹೆಲ್ದಿ ಅಲ್ಲ, ಬಟ್ ಸಮ್ಟೈಮ್ಸ್ it's okay.
ಇವಾಗ ಇಲ್ಲಿ ಕೆಳಗೆ ಕಾರೆಲ್ಲ ಚೆಕ್ ಮಾಡ್ತಾರಲ್ಲ, ಅದೆಲ್ಲ ಆಯಿತು. ಇಲ್ಲಿ ನೋಡಿ ಬೆಟ್ಟ, ಮೆಟ್ಲಲ್ಲಿ ಹತ್ಕೊಂಡು ಹೋಗೋದಾದ್ರೆ ಈ ದಾರಿ ಇಲ್ಲಿ ಕಾಣಿಸುತ್ತೆ. ಇಲ್ಲಿ ಮೇಲೊಂದು ಕಾಣಿಸುತ್ತೆ ನೋಡಿ, ಇನ್ನೊಂದು ಗೋಪುರ ಅಲ್ಲಿ ತನಕ ಕಾಣಿಸುತ್ತೆ.
ಬೇಗ ಬಂದ್ಬಿಟ್ಟಿದ್ದೀವಿ ಫೋರ್ ಓ ಕ್ಲಾಕ್ಗೆಲ್ಲ. ಸೊ ಮೇಲೆ ಹೋಗಿ ಟ್ರೈ ಮಾಡೋಣ, ದರ್ಶನ ಆಗುತ್ತಾ ಇವತ್ತು ಅಂತ ಹೋಗ್ತಾ ಇದ್ದೀವಿ. ಸಪೋಸ್ ಮೇಲ್ ಸಿಕ್ಕಿಲ್ಲ ಅಂದರೆ ವಾಪಸ್ ಬರ್ತೀವಿ. ನೋಡಿ ಈ ಥರ. ಮೇಲೆ ದರ್ಶನ ಸಿಕ್ ಆಗಲಿಲ್ಲ ಇವತ್ತಿಗೆ ಅಂತಂದರೆ ವಾಪಸ್ ಬರ್ತೀವಿ, ನಾಳೆ ಹೋಗ್ತೀವಿ. ಇಲ್ಲಾಂದರೆ ಇವತ್ತೇ ಮಾಡ್ಕೊಳ್ಳೋಣ ಅಂತ ಹೊರಟಿದ್ದೀವಿ. ನೋಡೋಣ, four forty five five o'clock ಆಗುತ್ತೆ ಮೇಲೆ ಹೋಗೋಷ್ಟರಲ್ಲಿ.
ಸೊ ತಿರುಮಲ ಅಲ್ಲಿ ಎನ್ ಆರ್ I Darshan ಅಂತ ಇದೆ. ಕೆಲವೊಬ್ರಿಗೆ ಗೊತ್ತಿರುತ್ತೆ, ಕೆಲವೊಂದ್ ಜನಕ್ಕೆ ಐಡಿಯಾ ಇರಲ್ಲ ಹೇಗೆ ಹೋಗ್ಬೇಕು ಅಂತ ಎಲ್ಲ. ನಾವು ನಮಗೂ ಗೊತ್ತಿತ್ತು, ಬಟ್ ಹೇಗೆ ಪ್ರೊಸೀಜರ್ ಅಂತ ಎಲ್ಲ ಗೊತ್ತಾಗಿಲ್ಲ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ. ಒಂದ್ ಸ್ವಲ್ಪ ಆನ್ಲೈನ್ ಅಲ್ಲಿ ಅದೆಲ್ಲ ನೋಡಿ ಅಲ್ಲಿ ಹೋದ್ಮೇಲೆ ಆ, ಗೊತ್ತಾಯ್ತು ಎಕ್ಸಾಕ್ಟ್ ಆಗಿ ಏನ್ ಮಾಡ್ಬೇಕು ಅಂತ. ಸೊ ಆ ಇನ್ಫಾರ್ಮೇಶನ್ ಶೇರ್ ಮಾಡೋಣ, ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಸೊ ಎನ್ ಆರ್ ಐ ದರ್ಶನ್ಗೆ ಯಾವ ಬುಕ್ಕಿಂಗು ಬೇಕಾಗಿಲ್ಲ, ಡೈರೆಕ್ಟ್ ಆಗಿ ಆ, ತಿರುಮಲ ಮೇಲೆ ಹೊಟ್ಟೋಗ್ಬೋದು. ಆ, ಹೋದ್ಮೇಲೆ ಅಲ್ಲಿ ಆ, ವೈಕುಂಠಂ ಕ್ಯೂ ಕಾಂಪ್ಲೆಕ್ಸ್ ಒನ್ ಅಂತ ಇದೆ. ಅಲ್ಲಿ usually three hundred rupees ticket ಇರುತ್ತಲ್ಲ, ಆ, ಅದೇ ಕ್ಯೂ ಅಲ್ಲಿ. ಸೊ ಎನ್ ಆರ್ ಐ ಇರೋರ್ಗೆ ಪಾಸ್ಪೋರ್ಟು ಮತ್ತು ವ್ಯಾಲಿಡ್ ವೀಸಾ ಇರಬೇಕು. ಆ್ಯಂಡ್ ವೀಸಾನು ಅಷ್ಟೇ, ನೀವು ಥರ್ಟಿ ಡೇಸ್ ಮೇಲೆ ಆಗಿದ್ರೆ ಇಲ್ಲಿ ಇಂಡಿಯಾಗೆ ಹೋಗಿ ಅದು ವ್ಯಾಲಿಡ್ ಇರಲ್ಲ. ಸೊ ವ್ಯಾಲಿಡ್ ಡಾಕ್ಯುಮೆಂಟ್ಸ್ ಇಟ್ಕೊಂಡು ಹೋಗಬೇಕು. ಆ್ಯಂಡ್ ಯಾರ ಹತ್ರ ಅದಿರುತ್ತೋ ಅವ್ರು ಮಾತ್ರ ಪರ್ಮಿಟೆಡ್, ಅಂದರೆ ಅವ್ರ ಜೊತೆಗೆ ಇನ್ಯಾರಾದ್ರೂ ಎಕ್ಸ್ಟ್ರಾ ರಿಲೇಟಿವ್ಸ್, ಫ್ರೆಂಡ್ಸ್ ಅವರೆಲ್ಲ ಅಲೌಡ್ ಇಲ್ಲ. ಸೊ ವ್ಯಾಲಿಡ್ ಪಾಸ್ಪೋರ್ಟ್, ವೀಸಾ ಇರೋರು ಡೈರೆಕ್ಟಾಗಿ ಆ ಕ್ಯೂ ಹತ್ರ ಹೋದ್ರೆ ಅಲ್ಲಿ ಒಂದು ಫಾರ್ಮ್ ಎಲ್ಲ ಕೊಡ್ತಾರೆ, ಫಿಲ್ ಮಾಡಬೇಕು. ಬೇಸಿಕ್ ಡೀಟೇಲ್ಸು, ನಮ್ಮ ಪಾಸ್ಪೋರ್ಟ್ ನಂಬರು, ಫೋನ್ ನಂಬರ್, ಆ ಥರದ್ದೇನೋ ಇರುತ್ತೆ ಒಂದಷ್ಟು. ಸೊ ಅದನ್ನು ಫಿಲ್ ಮಾಡಿ ಅಲ್ಲಿ ಕೊಟ್ಟರೆ ಡೈರೆಕ್ಟ್ ತ್ರೀ ಹಂಡ್ರೆಡ್ ರುಪೀಸ್ ಕಟ್ಸ್ಕೊಳ್ತಾರೆ, ಅಲ್ಲೇ ಎಂಟ್ರಿ ಬಿಡ್ತಾರೆ. ತುಂಬ ಆರಾಮಾಗಿ ಆಗುತ್ತೆ ದರ್ಶನ. ಆಮೇಲೆ ಆ, ಇದ್ರದ್ದು ಟೈಮಿಂಗ್ಸ್ ಇದೆ, ಆ, ಬೆಳಗ್ಗೆ ಲೆವೆನ್ ಇಂದ ಸಂಜೆ ಫೈವ್ ವರ್ಗು. ಆ ಟೈಮಲ್ಲಿ ಮಾತ್ರ ಎನ್ ಆರ್ ಐ ದರ್ಶನಕ್ಕೆ ಬಿಡೋದು. ಸೊ ಆ ಟೈಮಿಂಗ್ ನೋಡ್ಕೊಂಡು ಹೋಗ್ಬೇಕು. ಸೊ ಅಲ್ಲಿ ಹೋದ್ರೆ ಬೋರ್ಡ್ಸ್ ಎಲ್ಲ ಹಾಕಿರ್ತಾರೆ ಎನ್ ಆರ್ ಐ ದರ್ಶನ್ ಅಂತ, ಏನ್ ಪ್ರಾಬ್ಲಮ್ ಆಗಲ್ಲ. ಅಲ್ಲಿ ಹೋಗಿ ಡೈರೆಕ್ಟ್ ಆಗಿ ಕ್ಯೂ ಅಲ್ಲಿ ನಿಂತ್ಕೊಂಡ್ರೆ ರೆಗ್ಯುಲರ್ ದರ್ಶನ ತರಾನೇ ಆಗುತ್ತೆ. ಲಡ್ಡೂಸ್ ಎಲ್ಲ ಫ್ರೀ ಇಲ್ಲ ಈ ಟಿಕೆಟ್ಗೆ, ಸೊ ನಾವು ದುಡ್ಡು ಕೊಟ್ಟು ತಗೋಬೇಕು, ಅಷ್ಟೇ ಡಿಫ್ರೆನ್ಸ್. ಇನ್ನ ಇನ್ ಯಾವ ರೀತಿಯ ಬುಕ್ಕಿಂಗು ಏನು ಬೇಕಾಗಿಲ್ಲ. ಸೊ ನಾವು ಇಲ್ಲಿಂದ ಹೋದಾಗ ಇದೊಂದು ಫೀಚರ್ ಮಾತ್ರ ತುಂಬಾ ಚೆನ್ನಾಗಿದೆ. ಇಲ್ಲ ಅಂದ್ರೆ ನಾವು ಆಲ್ಮೋಸ್ಟ್ ಟೂ ತ್ರೀ ಮಂತ್ಸ್ ಹಿಂದೆನೆ ಆನ್ಲೈನಲ್ಲಿ ನೋಡಿ ಟಿಕೆಟ್ಸ್ ಬುಕ್ ಮಾಡಿ ನಮ್ಮ ಟೈಮಿಂಗ್ಸ್ಗೆ ಎಲ್ಲ ಸೂಟ್ ಆಗೋ ಹಾಗೆ ಸ್ವಲ್ಪ ಕಷ್ಟ ಆಗುತ್ತೆ ಅಲ್ಲ. ಸೊ ಈ ತರ ಹೋದ್ರೆ ಆರಾಮಾಗಿ ದರ್ಶನ ಆಗುತ್ತೆ.
The next day.
Hi, good morning. ಇವತ್ತು ನೆಕ್ಸ್ಟ್ ಡೇ.
ಇವತ್ತು ನೆಕ್ಸ್ಟ್ ಡೇ ಬೆಳಿಗ್ಗೆ ರೆಡಿ ಆಗಿ ಇಲ್ಲಿ ಕೆಳಗೆ ಗೋವಿಂದರಾಜದ ದೇವಸ್ಥಾನ ಇದೆಯಲ್ಲ, ಅಲ್ಲಿಗೆ ಹೋಗ್ತಾ ಇದೀವಿ.
ತೋರಿಸ್ಕೊಡ್ತೀಯ?
ಹಾ, ಯಾಮಿಗೆ ಟಾಯ್ಸ್ ಕೊಡಿಸ್ತೀವಿ ಅಲ್ಲಿ. ಸೊ ಅದಕ್ಕೆ ಎಕ್ಸೈಟೆಡ್ ಆಗಿದ್ದಾಳೆ ಯಾಮಿ. ಆ್ಯಂಡ್ ನಿನ್ನೆ ನಾವು ಬರೋಷ್ಟೊತ್ತಿಗೆ ದರ್ಶನಕ್ಕೆ ಹೊರಟಿದ್ದು ಫೈವ್ ತರ್ಟಿ ಆಗಿತ್ತು. ಆ್ಯಂಡ್ ನಮ್ಮ ದರ್ಶನ ಎಲ್ಲ ಆಗಿ ಹೊರಗಡೆ ಬರೋಷ್ಟೊತ್ತಿಗೆ ಲೆವೆನ್ ಓ ಕ್ಲಾಕ್ ಆಗೋಗಿತ್ತು. ಸೊ ಆಲ್ಮೋಸ್ಟ್ ಒಂದು ಟೂ ಅವರ್ಸ್ ಅಷ್ಟು ಇದು ಹಾಲಲ್ಲಿ ಹಾಕ್ತಾರಲ್ಲ, ಅಲ್ಲಿ ಹಾಕಿ ಬಿಟ್ಬಿಟ್ಟಿದ್ರು. ಸೊ ತುಂಬ ಲೇಟ್ ಆಯಿತು ನೆನ್ನೆ ದರ್ಶನ ಆಗಿದ್ದು, ಬಟ್ ತುಂಬ ಚೆನ್ನಾಗಾಯಿತು. ಒಂದು ಟೂ ಮಿನಿಟ್ಸ್ ಅಷ್ಟು ಅಲ್ಲಿ ದೇವ್ರು ನೋಡೋಕ್ಕೆ ಆಯಿತು. ಯಾರು ತಳ್ಳೋರು ಎಲ್ಲ ಯಾರು ಇರಲಿಲ್ಲ ಅಷ್ಟು. ಸೊ ತುಂಬ ಚೆನ್ನಾಗಾಯಿತು. ಆ್ಯಂಡ್ ಪ್ಲ್ಯಾನ್ ಮಾಡಿದ್ರಿಂದ ರೂಮ್ ಎಲ್ಲ ಬುಕ್ ಮಾಡಿರಲಿಲ್ಲ. ನಾವು ಪ್ಲ್ಯಾನ್ ಮಾಡಿದ್ದು ಸಂಜೆ ಇಲ್ಲಿಗೆ ಬಂದು ಇಲ್ಲಿ ರೂಮ್ ಮಾಡಿ ಸ್ಟೇ ಮಾಡಿ ಬೆಳಿಗ್ಗೆ ದರ್ಶನಕ್ಕೆ ಹೋಗೋಣ ಅಂತ. ಈವ್ನಿಂಗ್ ಬೇಗ ಬಂದ್ಬಿಟ್ವಲ್ಲ, ಸೊ ಫಸ್ಟ್ ದರ್ಶನಕ್ಕೆ ಹೊಟ್ಟೋಗೋಣ ಇವತ್ತು, ಆದರೆ ಮಾಡೋಣ ಅಂತ ಹೋಗಿದ್ದು. ಸೊ ಅದು ಮುಗಿಯೋಷ್ಟೊತ್ತಿಗೆ ತುಂಬ ಲೇಟ್ ಆಯಿತು. ಆ್ಯಂಡ್ ಬೆಟ್ಟದಿಂದ ಕೆಳಗಿಳಿಯೋದಕ್ಕೆ twelve o'clock last time. So ನಾವು ಹೊರಟಿದ್ದು ಆಲ್ಮೋಸ್ಟ್ ಲೆವೆನ್ ಫಾರ್ಟಿ ಫೈವ್ ಆಗಿತ್ತು. ಕೆಳಗೆ ಬಂದು ಆಮೇಲೆ ಇಲ್ಲಿ ರೂಮ್ಸ್ ಎಲ್ಲ ಒಂದು ಎರಡು ಮೂರು ಹೋಟೆಲ್ಸಲ್ಲೆಲ್ಲ ಫುಲ್ ಇತ್ತು. ಸೊ ಕೊನೆಗೆ ರೂಮ್ ಮಾಡಿ ಹೋಗೋಷ್ಟೊತ್ತಿಗೆ ಒಂದು ಟೂ ಓ ಕ್ಲಾಕ್ ಆಗಿತ್ತು. ಸೊ ಟೂ ಓ ಕ್ಲಾಕ್ ಅಷ್ಟರಲ್ಲಿ ಸಾಕಾಗೋಗಿತ್ತು. ಆ್ಯಂಡ್ ಅಲ್ಲಿ ಮೇಲೂ ದೇವಸ್ಥಾನದಲ್ಲೆಲ್ಲ ಊಟ ಹಾಕ್ತಾರಲ್ಲ, ಅದೆಲ್ಲನೂ ಕ್ಲೋಸ್ಡ್ ಇತ್ತು. ಇಲ್ಲಿ ಕೆಳಗೆ ಬಂದಮೇಲೆ ಫುಡ್ ಕಾರ್ಟ್ ಇರುತ್ತಲ್ಲ, ಅಂಥದ್ರಲ್ಲಿ ಏನೋ ತಿಂದ್ವಿ, ದೋಸೆ ಅಂಥದ್ದು. ಇವಾಗ ಬೆಳಗ್ಗೆ ಇಲ್ಲೇ ಹೋಟ್ಲಲ್ಲಿ ಬ್ರೇಕ್ಫಾಸ್ಟ್ ಇತ್ತು, ಎಲ್ಲ ಮಾಡ್ಕೊಂಡು ಹೊರಟಿದ್ದೀವಿ. ಇಲ್ಲಿ ದರ್ಶನ ಮಾಡಿಕೊಂಡು ಆಮೇಲೆ ಇಲ್ಲಿಂದ ಫಿಫ್ಟೀನ್ ಮಿನಿಟ್ಸ್ ದೂರದಲ್ಲಿ ಅಲ್ಮೇಲ್ ಮಂಗಾಪುರ ಇದೆಯಲ್ಲ, ಅಲ್ಲಿಗೆ ಹೋಗ್ತೀವಿ. ಅಲ್ಲಿ ದರ್ಶನ ಮಾಡ್ಕೊಂಡು ವಾಪಸ್ ಬ್ಯಾಂಗ್ಳೂರ್ಗೆ ಹೊರಡ್ತೀವಿ. ಇಲ್ಲಿಂದ ಒಂದು ಫೋರ್ ಫೈವ್ ಅವರ್ಸ್ ಆಗುತ್ತೆ ಅಂದ್ಕೊಂಡ್ರೇನು ಸಂಜೆ ಅಷ್ಟರಲ್ಲಿ ರೀಚ್ ಆಗ್ಬೇಕಂತ ಪ್ಲ್ಯಾನ್ ಮಾಡಿದ್ದೀವಿ.
ಸೊ ಬೆಳಿಗ್ಗೆನೆ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಹೋಗ್ತಾ ಇರೋದ್ರಿಂದ ಎಲ್ಲ ಬೇಗ ಬೇಗ ದರ್ಶನ ಮುಗ್ದೋಗುತ್ತೆ, ಆರಾಮಾಗಿ ಹೊರ್ಟೋಗ್ಬೋದು ಅಂತ ಎಲ್ಲ ಅನ್ಕೊಂಡ್ ಹೋದ್ವಿ. ಬಟ್ ಇಲ್ಲಿ ಹೋಗಿದ ತಕ್ಷಣ ಇಲ್ಲಿ ಕ್ಲೋಸ್ ಮಾಡಿದ್ರು. ಒನ್ ಅವರ್ ಏನೋ ಪ್ರಾಬ್ಲಿ ನೈವೇದ್ಯಕ್ಕೆ ಆ ತರ ಏನಕ್ಕಾದ್ರೂ ಕ್ಲೋಸ್ ಮಾಡಿದ್ರು ಅನ್ಸುತ್ತೆ. ಬಟ್ ಒನ್ ಅವರ್ ಕ್ಲೋಸ್ ಮಾಡಿರೋದ್ರಿಂದ ಕ್ಯೂ ತುಂಬಾ ಉದ್ದ ಆಗೋಗಿತ್ತು ಎಲ್ಲಾರು ಸೇರ್ಕೊಂಡು. ಇಲ್ಲ ಅಂದ್ರೆ ಫಾಸ್ಟ್ ಆಗಿ ಆಗ್ತಾ ಇತ್ತು ದರ್ಶನ, ಎಲ್ಲ ಫಾಸ್ಟ್ ಮೂವಿಂಗ್ ಇರುತ್ತೆ ಅಲ್ಲ. ಸೊ ನಾವಲ್ಲಿ ಇನ್ನೂ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಏನೋ ವೇಟ್ ಮಾಡಿ, ಅಲ್ಲಿ ಸ್ಪೆಷಲ್ ಟಿಕೆಟ್ಸ್ ಎಲ್ಲ ಇರುತ್ತೆ, twenty five rupees, hundred rupees ಆ ತರ. ಆ ಜನ ಇಲ್ದೇ ಇರ್ಬೇಕಾದ್ರೆ ಏನು ಯೂಸ್ ಇಲ್ಲ. ಬಟ್ ಇಂಥ ಟೈಮಲ್ಲಿ ತಗೊಂಡ್ರೆ ಒಂದ್ ಸ್ವಲ್ಪ ಮುಂದೆ ಬಿಡ್ತಾರೆ ಅಷ್ಟೇ. ನಾವು ಟ್ವೆಂಟಿ ಫೈವ್ ರುಪೀಸ್ ಏನೋ ತಗೊಂಡ್ವಿ ಅಷ್ಟೇ, ಏನ್ ಡಿಫ್ರೆನ್ಸ್ ಆಗಿಲ್ಲ, ಸೇಮ್ ಕ್ಯೂಗೆ ಬಿಟ್ರು.
ದರ್ಶನಕ್ಕೆ ಸ್ಟಾಪ್ ಮಾಡಿರೋದ್ರಿಂದ ಕ್ಯೂ ಇಷ್ಟು ಉದ್ದ ಆಗೋಗಿತ್ತು. ಸೊ ಹಿಂದೆ ಇರೋ ಗೋಪುರದ ತನಕ ಜನ ನಿಂತ್ಕೊಂಡ್ಬಿಟ್ಟಿದ್ರು. ಸೊ ಇಲ್ಲಿ ಆ ಇದರಿಂದಾನೇ ಒಂದ್ ಸ್ವಲ್ಪ ಟೈಮ್ ವೇಸ್ಟ್ ಆಯ್ತು ನಮ್ಗೆ. ಅದ್ ಬಿಟ್ರೆ ಒಂದ್ಸ ದರ್ಶನ ಸ್ಟಾರ್ಟ್ ಮಾಡಿದ ತಕ್ಷಣ ಬೇಗ ಬೇಗ ಮೂವ್ ಆಗೋಯ್ತು ಅಂಡ್ ಈಸಿಯಾಗೆ ಚೆನ್ನಾಗಾಯ್ತು ದರ್ಶನ.
ಅದಾದಮೇಲೆ ಅಲ್ಮೇಲ್ ಮಂಗಾಪುರಕ್ಕೆ ಹೋಗಿದ್ವಿ. ಅಲ್ಲೂ ತುಂಬ ಜನ ಇದ್ದರು, ತುಂಬ ರಶ್ ಇತ್ತು. ಆ್ಯಂಡ್ ನಮ್ಮ ಬ್ಯಾಡ್ ಲಕ್ ಅಲ್ಲೂ ಕ್ಲೋಸ್ ಮಾಡಿದರು ಏನೋ ಇದಕ್ಕೆ. So almost one and half hour ಆದಮೇಲೆ ತೆಗಿಯುತ್ತೆ ಅಂತ ಅಂದರೆ ನಾವು ಹೋಗಿದ ತಕ್ಷಣ ಕ್ಲೋಸ್ ಆಗಿದ್ದಿದ್ದು. ಸೊ ಕ್ಯೂ ಅಲ್ಲಿ ನಿಂತ್ಕೊಂಡ್ರು ಅದು ಕ್ಲಿಯರ್ ಆಗೋದಕ್ಕೆ ಇನ್ನೊಂದು ತ್ರೀ ಅವರ್ಸ್ ಆದರೂ ಬೇಕು ಅನಿಸ್ತು. ಸೊ ನಾವು ಅಲ್ಲೇ ಹೊರಗಡೆ ಎಲ್ಲ ಪೂಜೆ ಮಾಡಿಕೊಂಡು ಅಲ್ಲಿಂದ ಹೊರಟ್ಬಿಟ್ವಿ. ಸೊ ಇದು ಅಲ್ಲಿಂದು ಪ್ರೋಗ್ರಾಮ್ಸ್ ಏನೇನಿದೆ ಅಂತ ಒಂದು ಶಾರ್ಟ್ ತೊಗೊಂಡೆ, ಅಟ್ಲೀಸ್ಟ್ ಯಾರಿಗಾದ್ರೂ ಯೂಸ್ ಆಗುತ್ತೆ ಅಂತ. ಸೊ ಅಲ್ಲೆಲ್ಲ ಮುಗಿಸ್ಕೊಂಡು ಹೊರಟ್ವಿ. ಆ್ಯಂಡ್ ಒಂದು ಡಿಫ್ರೆನ್ಸ್ ಏನಂದರೆ ಪೆಟ್ರೋಲ್ ರೇಟ್ಸು ಆಂಧ್ರಾಗೂ ಮತ್ತು ಕರ್ನಾಟಕಗೂ ಡಿಫ್ರೆನ್ಸ್ ಇತ್ತು. ಸೊ ಆ ಬಾರ್ಡರ್ ಬರುತ್ತಲ್ಲ, ಆಂಧ್ರ ಕರ್ನಾಟಕ ಬಾರ್ಡ್ರಲ್ಲಿ ಎಷ್ಟು ವೆಹಿಕಲ್ಸ್ ಇತ್ತು, ಎಲ್ಲರೂ ಹಾಕ್ಸ್ಕೊಂಡು ಆಮೇಲೆ ಬಾರ್ಡರ್ ಎಂಟರ್ ಮಾಡೋದಕ್ಕೆ. ಆ್ಯಂಡ್ ನಾವು ಹಾಕ್ಸ್ಕೊಂಡ್ವಿ.
ಆ್ಯಂಡ್ ಅಲ್ಲಿಂದ ಬರೋಷ್ಟರಲ್ಲಿ ನಾವು ಬ್ಯಾಂಗ್ಳೂರ್ ಸಿಟಿ ಲಿಮಿಟ್ಸ್ ಎಂಟರ್ ಆಗೋದು ಈವ್ನಿಂಗ್ ಆಗೋಗಿತ್ತು. ಸೊ ತುಂಬ ಟ್ರಾಫಿಕ್ ಸ್ಟಾ ಅಲ್ಲಿ ಎಂಟರ್ ಆಗಿದ್ರಿಂದನೂ ನಾವು ಸಿಟಿ ಥ್ರೂ ಮನೆಗೆ ಹೋಗಬೇಕಾಗಿರೋದ್ರಿಂದ ಫುಲ್ ಟ್ರಾಫಿಕ್, ಎಷ್ಟೊತ್ತಾದ್ರೂ ಸ್ಲೋ ಮೂವಿಂಗ್ ಟ್ರಾಫಿಕ್ಕು. ಅಲ್ಲಿ ಸನ್ಸೆಟ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡಿ, ಸ್ಟ್ರೇಟ್ ನಮ್ಮ ಮುಂದೆನೇ ಆರೆಂಜ್ ಕಲರ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ್ಯಂಡ್ ಮ್ಯಾಪಲ್ಲಿ ಟೈಮ್ ಎಷ್ಟು ಸ್ಲೋ ಆಗಿ ರೆಡ್ಯೂಸ್ ಆಗ್ತಾಯಿತ್ತು ಅಂದರೆ, ಅದು ಹೋಗ್ತಾ ಡಿಸ್ಟೆನ್ಸ್ ಹೋಗ್ತಾ ಹೋಗ್ತಾನೂ ಟೈಮ್ ಮಾತ್ರ ರೆಡ್ಯೂಸ್ ಆಗ್ತಾನೇ ಇರಲಿಲ್ಲ. ಎಷ್ಟು ಆ ಲಾಸ್ಟ್ ಊರಿಂದ ಬರಬೇಕಾದ್ರೆ ಈ ಥರ ಟ್ರಾಫಿಕಲ್ಲಿ ಹೋಗ್ಬೇಕಂದ್ರೆ ಭಾಳ ಹಿಂಸೆ. ಆ್ಯಂಡ್ ಇದೊಂದು ಶಾರ್ಟ್ ವ್ಲಾಗ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮಗೆ ಈ ಇನ್ಫಾರ್ಮೇಷನ್ ಹೆಲ್ಪ್ ಆಗಿರುತ್ತೆ. Thank you for watching. Bye.